ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಭಾನುವಾರದ vlogನ ಶುರು ಮಾಡ್ಕೊಂಡಿದ್ದೀನಿ, ಅದು ಕೂಡ ಮಾರ್ನಿಂಗ್ vlog. ನಿಮ್ಮ ಮುಂದೆ ಬಿಸಿ ಬಿಸಿ ದೋಸೆ ಒಂದಿಗೆ, ಕ್ಯಾರೆಟ್ ಪಲ್ಯದೊಂದಿಗೆ, ಚಟ್ನಿಯೊಂದಿಗೆ ಬಿಸಿ ಬಿಸಿ ದೋಸೆ ತಿನ್ನೋಣ, ನೀವೆಲ್ಲರೂ ಕೂಡ ಬನ್ನಿ ಅಂತ ಹೇಳಿ ನನ್ನ ಚಾನಲ್ಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ತುಂಬ ಖುಷಿಯಾದ ದಿನ ಅಂತ ಹೇಳ್ತೀನಿ. ಏನೋ ಖುಷಿ, ಏನೋ ಸಂತೋಷ ಅನ್ನೋದನ್ನು ಈ ವಿಡಿಯೋ ಮುಂದೆ ಈ ವಿಡಿಯೋ ಮುಂದೆ ಶೇರ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಾ, ಕ್ಯಾರೆಟ್ ಪಲ್ಯ ನನಗೆ ತುಂಬ ಫೇವ್ರೇಟು. ಕ್ಯಾರೆಟ್ ಪಲ್ಯ ಹಾಗೆ ಬಿಸಿಯಾದ ದೋಸೆ ಒಂದಿಗೆ, ಕಾಯಿ ಚಟ್ನಿ ಒಂದಿಗೆ ತುಂಬ ಸೊಗಸಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಜಾಸ್ತಿ ಆಲೂಗೆಡ್ಡೆ ಪಲ್ಯಗಳನ್ನ ಮಾಡ್ಕೊಳ್ತೀವಲ್ವ, ಕ್ಯಾರೆಟ್ ಪಲ್ಯನೂ ಕೂಡ ಚಪಾತಿ ಜೊತೆ ಆಗಲಿ, ಅಕ್ಕಿ ರೊಟ್ಟಿ ಜೊತೆ ಆಗಲಿ, ಹಾಗೆ ದೋಸೆ ಒಂದಿಗೂ ಕೂಡ ಕ್ಯಾರೆಟ್ ಪಲ್ಯ ತುಂಬಾ ಟೇಸ್ಟ್ ಕೊಡುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನೋಡ್ತಾ ಇದ್ದೀರಾ, ದೋಸೆ ರೆಡಿ ಆಗ್ತಾ ಇದೆ. ದೋಸೆ ಒಂದಿಗೆ, ಅದು ಕ್ಯಾರೆಟ್ ಪಲ್ಯದೊಂದಿಗೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ತಿಂಡಿ ಮಾಡ್ಕೊಳ್ಳೋಣ. ಅಮೋಘಗೂ ಕೂಡ ತಿಂಡಿ ಹಾಕ್ಕೊಡೋಣ ಅಂತೇಳಿ ಫಸ್ಟ್ ಅವ್ನಿಗೆ ಹಾಕ್ಕೊಡ್ತಾ ಇದ್ದೀನಿ. ಸ್ವಲ್ಪ ನನ್ನ ಪರ್ಸ್ನಲ್ ಕೆಲಸದ ನಿಮಿತ್ತ ಊರಿಗೆ ಊರಿಗೆ ಹೊರಟಿದ್ದೀನಿ. ಆದ್ದರಿಂದ ಬೇಗ ಬೇಗ ಕೆಲಸ ಮುಗಿಸಿ ಮತ್ತೆ ವಾಪಸ್ ಬರ್ತೀನಿ. ಹೋಗಿ ಬರುವಂಥ ಒಂದು ಕೆಲಸ ಇದ್ದಿದ್ದರಿಂದ ನಮ್ಮ ಮನೆಯವರು ನಾನು ಇಬ್ಬರು ಕೂಡ ಹೊರಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ, ತುಂಬ ವೆದರ್ ಥಂಡಿ ಇದೆ. ಈ ಸಂದರ್ಭದಲ್ಲಿ ಬಿಸಿಯಾದ ಒಂದು ತಿನಿಸುಗಳನ್ನ, ಅಂದರೆ ಟಿಫನ್ ಆಗಲಿ ಊಟ ಆಗಲಿ ಬಿಸಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ದೋಸೆ ತುಂಬಾ ಅಂದರೆ ಬಿಸಿ ಅಲ್ಲಿ ತಿನ್ ಹಾಕಬೇಕು ದೋಸೆ, ನಾವು ತಿನ್ನಬೇಕು, ಆವಾಗ ತುಂಬಾ ಹಿತ ಅಂತ ಕೂಡ ಅನಿಸುತ್ತಲ್ವ. ಏನಿವತ್ತು ತುಂಬ ಖುಷಿಯಾದ ವಿಷಯ ಅಂತ ಹೇಳಿದೆ ನಿಮ್ಮ ಮುಂದೆ. ಖಂಡಿತ ಈ ಖುಷಿಗೆ ನೀವೆಲ್ಲರೂ ಕೂಡ ಕಾರಣಕರ್ತರು ಅಂತ ಹೇಳ್ತೀನಿ. ತುಂಬಾ ಒಂದು ಖುಷಿ, ಹ್ಯಾಪಿ ಡೇ ಅಂತ ಹೇಳ್ತೀನಿ. ಬನ್ನಿ, ಈ ವಿಡಿಯೋ ಮುಂಭಾಗ ಅಂದರೆ ಈ ವಿಡಿಯೋ ಮುಂದೆ ನಿಮಗೆ ತಿಳಿಸ್ಕೊಂಡಿದ್ದೀನಿ, ತಿಳಿಸ್ತಾ ಇದ್ದೀನಿ. ಏನದು ಏನು ಅನ್ನೋದನ್ನು ಈ ವಿಡಿಯೋ ಮುಖೇನನೇ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಚಾನಲ್ಗೆ ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಬನ್ನಿ ತಿಂಡಿ ಮಾಡೋಣ, ನೀವೆಲ್ಲರೂ ಕೂಡ ಬನ್ನಿ, ಎಲ್ಲರೂ ದೋಸೆ ತಿನ್ನೋಣ ಅಂತ ಕರೀತಾ ನಿಮ್ಮನ್ನೆಲ್ಲ ತಿ ಟಿಫನನ್ನು ನಾನು ಮುಗಿಸಿ ಮತ್ತೆ ನಿಮ್ಮ ಮುಂದೆ ಮಾತುಕತೆನ ಮುಂದುವರಿಸ್ತೀನಿ. ತುಂಬ ಗರಿ ಗರಿಯಾಗಿ ದೋಸೆ ಬಂದಿದೆ, ತುಂಬ ಕ್ರಿಸ್ಪಿ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನಾನು ಒಂದು ಸ್ವಲ್ಪ ಮೆಂತ್ಯ ಜಾಸ್ತಿ ಹಾಕ್ತೀನಿ ಯಾವಾಗಲೂ ಕೂಡ. ಮೆಂತ್ಯ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾ ಇದ್ದೀನಿ.
ಅದರಿಂದ ಸ್ವಲ್ಪ ಕ್ರಿಸ್ಪಿ ಜಾಸ್ತಿ ಇರುತ್ತೆ. ಮೆಂತ್ಯ ಹಾಕಿದ್ರೆ ಬ್ರೌನು ಕೂಡ ಚೆನ್ನಾಗಿ ಬರುತ್ತೆ. ಈ ಕಡಲೆಬೇಳೆ ಮೆಂತ್ಯ ಸ್ವಲ್ಪ ಸಮ ಪ್ರಮಾಣದಲ್ಲಿ ಹಾಕಿದಾಗ ದೋಸೆ ತುಂಬ ರುಚಿಯಾಗಿ ಬರುತ್ತೆ, ಗರಿ ಗರಿ ಇರುತ್ತೆ, ಮಸಾಲೆ ದೋಸೆ ಇರುತ್ತೆ ನೋಡಿ. ಆ ರೀತಿ ನೀವೆಷ್ಟೇ ತೆಳುವಾಗಿ ಮಾಡಿದ್ರೂ ಕೂಡ, ಇಲ್ಲ ಸಟ್ಟು ದೋಸೆ ಥರ ಸ್ವಲ್ಪ ಮಂದ ಮಾಡಿದ್ರೂ ಕೂಡ ಗರಿ ಗರಿಯಾಗೇ ದೋಸೆ ಬರುತ್ತೆ, ತುಂಬಾ ಟೇಸ್ಟಿ ಇರುತ್ತೆ. ಚಟ್ನಿ ಒಂದಿಗಂತೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ತೀನಿ. ಇವತ್ತು ನನ್ನ ಡಯಟ್ ಫುಡ್ ಏನಿಲ್ಲ, ದೋಸೆನೇ ತಿನ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಗಂಜಿ ಕುಡ್ಕೊಂಡಿದ್ದೆ. ನಾನು ತಿಂಡಿ ಮಾಡೋದು ಈಗ ಲೇಟ್ ಆಗ್ತಾಯಿದೆ ಅಂತ ಹೇಳಿ ಒಂದು ಗ್ಲಾಸ್ ಗಂಜಿ ಕುಡ್ದಿದ್ದೆ. ಈಗ ದೋಸೆ ತಿಂದು ಒಂದೆರಡು ದೋಸೆನ ತಿಂದು ನಾನು ಪಲ್ಯ ಕ್ಯಾರೆಟ್ ಇದೆಯಲ್ಲ ತರಕಾರಿ, ಅದರಿಂದ ತಿಂದು ಊರ ಕಡೆ ಹೊರಡೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಈಗ ಅಮೋಘಗೆ ಕೊಟ್ಟು ರೆಡಿ ಆಗ್ತೀನಿ. ಬನ್ನಿ, ಖುಷಿಯಾದ ವಿಷಯನ ನಿಮ್ಮ ಜೊತೆ ಮಾತಾಡ್ತೀನಿ.
ನೋಡಿದ್ರಿ, ಖುಷಿಯ ವಿಷಯದೊಂದಿಗೆ, ಒಂದು ಸಂತೋಷ ಕೊಡುವ ವಿಷಯದೊಂದಿಗೆ ಇವತ್ತಿನ vlog ನ ಶುರು ಮಾಡಿದ್ದೀನಿ. ನನ್ನ ಬೆಳಗಿನ ರೊಟೀನನ್ನು ನೀವು ನೋಡಿದ್ರಿ. ಇವಾಗ ಏನಪ್ಪ ಖುಷಿ ಕೊಡುವಂಥ ವಿಷಯ ಅಂತ ಹೇಳಿದ್ರೆ ಯಾರಾದರೂ ಅಬ್ಸರ್ವ್ ಮಾಡಿರ್ತೀರಾ, ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ತುಂಬ ವಿಶೇಷವಾದ ದಿನ ಅಂತ ಹೇಳಬಹುದು. ನನ್ನ ಚಾನಲ್ ಇವತ್ತಿಗೆ ಇಂದಿಗೆ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದೀರಾ. ಜೊತೆಗೆ ನಾಲ್ಕು ಸಾವಿರ ಅವರ್ಸ್ ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದೀರಾ. ಈ ಸಮಯ ನನಗೆ ಯಾವತ್ತೂ ಕಂಪ್ಲೀಟ್ ಆಗೋಯಿತು. ಸುಮಾರು ಒಂದು ಹತ್ತು ದಿನದ ಹಿಂದೆಯೇ ನನಗೆ ನಾಲ್ಕು ಸಾವಿರ ಅವರ್ಸ್ ನನ್ನ ಚಾನಲ್ ಕಂಪ್ಲೀಟ್ ಆಯಿತು. ಸಬ್ಸ್ಕ್ರೈಬರ್ ನಿಧಾನ ಆಯಿತು ಅಷ್ಟೇ, ಆದರೆ ಇರೋಷ್ಟು ಜನ ನನ್ನ ಚಾನಲ್ನ ಕಂಪ್ಲೀಟಾಗಿ ನೋಡಿದ್ದೀರಾ ಅನ್ನೋದಕ್ಕೆ ಒಂದು ಸಾಕ್ಷಿ ಇದು ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬ ಖುಷಿ ಆಗ್ತಾಯಿದೆ. ನಾನು ನಿಮ್ಗೆ ಗೊತ್ತಿರೋ ಹಾಗೆ ನಲವತ್ತೇಳು ಸಾವಿರ ಚಂದಾದಾರರು, ನನ್ನ ಕುಟುಂಬ ಬಹಳ ದೊಡ್ಡದಾದ ಒಂದು ಕುಟುಂಬ ಇರುವಂಥ ಚಾನಲ್ನ ನಾನು ಆ ಚಾನಲ್ನ ನಡೆಸ್ತಾ ಇರೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ನಲವತ್ತೇಳು ಸಾವಿರ ಅಂದರೆ ಅದು ಅಸಾಮಾನ್ಯ ಅಂತಲೂ ಕೂಡ ನನಗೆ ಗೊತ್ತಿದೆ. ಅದ್ರ ಜೊತೆಗೆ ಈ ಒಂದು ಸಾವಿರ ನನಗೆ ಬಹಳ ದೊಡ್ಡದು ಅಂತಲೂ ಕೂಡ ಅನಿಸುತ್ತೆ. ತುಂಬ ಖುಷಿ ಕೊಡುವಂತಹ ಒಂದು ವಿಷಯ ನನಗೆ ಅಂತ ಅನಿಸುತ್ತೆ ಸ್ನೇಹಿತರೆ. ಇವತ್ತು ನನ್ನ ಚಾನಲ್ ಒಂದು ಸಾವಿರ ನಾಲ್ಕು ಸಾವಿರ ಅವರ್ಸ್ ಓಡಿರುವಂಥ ಕಂಪ್ಲೀಟ್ ಆದಂಥ ಈ ದಿನ ತುಂಬ ಸಂತೋಷ ಕೊಡ್ತಾ ಇದೆ. ಜೊತೆಗೆ ಹೃತ್ಪೂರ್ವಕವಾಗಿ ತುಂಬಿದ ಹೃದಯದಿಂದ ನಿಮ್ಮೆಲ್ರಿಗೂ ಕೂಡ ಇದು ಸಾಧ್ಯ ಆಗಿದ್ದು ನಿಮ್ಮಿಂದ. ನಿಮಗೆ ನಾನು ಧನ್ಯವಾದ ಹೇಳಲೇಬೇಕು. ಧನ್ಯವಾದ ಅನ್ನೋದು ಒಂದು ಚಿಕ್ಕ ಪದ ಆದರೂ ಕೂಡ ಅದನ್ನು ನಾನು ನಿಮ್ಮ ಮುಂದೆ ಹೇಳುವಂಥದ್ದನ್ನು ಮಾಡ್ತೀನಿ. ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಕೂಡ ಚಿರಋಣಿ ಅಂತ ಕೂಡ ಹೇಳ್ತೀನಿ. ಇನ್ನು ಹೆಚ್ಚಿಗೆ ವಿಡಿಯೋಗಳನ್ನ ನಾನು ತರೋದಕ್ಕೆ ನೀವೆಲ್ಲರೂ ಕೂಡ ನನಗೆ ಸ್ಫೂರ್ತಿ ಅಂತ ಕೂಡ ಹೇಳ್ತೀನಿ ಸ್ನೇಹಿತರೆ. ಯಾವುದೇ ನಾನು ಕೇಕನ್ನು ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಿಲ್ಲ, ನಾನು ಯಾವತ್ತೂ ಕೂಡ ಮಾಡಿಲ್ಲ. ನನ್ನ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ನಲ್ಲಿ ಇನ್ನೊಂದು ವಾರ ಅಂದ್ಕೊಳ್ತೀನಿ ನಲವತ್ತೇಳು ಸಾವಿರ ಕಂಪ್ಲೀಟ್ ಆಗುತ್ತೆ. ನಾನು ಅಲ್ಲೂ ಕೂಡ ನಾನು ದೀಪ ಹಚ್ಚೋದ್ರ ಮೂಲಕ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ ಆದಾಗ ನಾನು ಭಗವಂತನಿಗೆ ನನ್ನ ರಾಯರಿಗೆ ದೀಪ ಹಚ್ಚುವುದರ ಮೂಲಕ ನಾನು ಸೆಲೆಬ್ರೇಷನ್ ಮಾಡಿದ್ದೆ. ನಾನು ಎಂದೂ ಕೂಡ ಕೇಕ್ ಆಗಲಿ ಇಂಥದ್ದನ್ನೆಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಇಲ್ಲಿವರೆಗೂ ಕೂಡ ಮಾಡಿಲ್ಲ.
ಏನೋ ಒಂದು ಭಗವಂತನಿಗೆ ಒಂದು ನನ್ನ ಪ್ರಾರ್ಥನೆ ಸಲ್ಲಿಸ್ತೀನಿ. ನಿಮ್ಮ ಮುಂದೆ ನಾಲ್ಕು ಮಾತಿನೊಂದಿಗೆ ನಿಮಗೆ ಧನ್ಯವಾದನ ಹೇಳುವಂಥದ್ದನ್ನು ಮಾಡ್ತೀನಿ. ಇನ್ನೂ ಹೆಚ್ಚಿಗೆ ನಿಮ್ಮೆಲ್ಲರ ಬೆಂಬಲ ಈ ಚಾನಲ್ಗೂ ಕೂಡ ಸಿಗಲಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನೀವು ವಿಡಿಯೋಗಳನ್ನ ಹೆಚ್ಚು ಜನರಿಗೆ ಶೇರ್ ಮಾಡಿದ್ರೆ ಈ ಕುಟುಂಬನೂ ಖುಷಿಯ ಲೋಕ, ಆ ಹೆಸರಲ್ಲೇ ಒಂದು ನಮ್ಮ ಸಾಮ್ರಾಜ್ಯ ಖುಷಿಯೊಂದಿಗೆ ನಮ್ಮ ಲೋಕನ ಕಟ್ಬೋದು ಅನ್ನೋದನ್ನು ಆ ಹೆಸರಲ್ಲೇ ಒಂದು ವೈಬ್ರೇಷನ್ ಇದೆ ಅಂತ ಹೇಳಿ ಈ ಹೆಸರನ್ನು ಕೂಡ ನೀವುಗಳೇ ಸೆಲೆಕ್ಟ್ ಮಾಡಿದ್ದು, ನನ್ನ ಸಹೋದರಿಯರು ಸೆಲೆಕ್ಟ್ ಮಾಡಿದಂತಹ ಒಂದು ಹೆಸರು ಖುಷಿಯ ಲೋಕ. ಬಹಳ ಬೇಗ ಇನ್ನೂ ಈ ಕುಟುಂಬನೂ ಕೂಡ ದೊಡ್ಡದಾಗಲಿ ಅಂತ ಹೇಳಿ ನನ್ನ ಅಂತರಂಗ ದೈವ ಗುರು ರಾಯರಲ್ಲಿ ಯಾವಾಗಲೂ ಪ್ರಾರ್ಥನೆ ಮಾಡ್ಕೊಳ್ತೀನಿ. ರಾಯರ ಒಂದು ಅನುಗ್ರಹದೊಂದಿಗೆ ನಿಮ್ಮೆಲ್ಲರ ನಿಮ್ಮೆಲ್ಲರ ಪ್ರೀತಿ ಮತ್ತು ನಿಮ್ಮೆಲ್ಲರ ನಂಬಿಕೆನೇ ಈ ಚಾನಲ್ಗೆ ಉಸಿರು ಅಂತ ಕೂಡ ನಾನು ಹೇಳ್ತೀನಿ ಸ್ನೇಹಿತರೆ. ನನ್ನ daily vlog ನೋಡಬೇಕು, ನಿಮ್ಮ ದಿನಚರಿ ಹೇಗಿರುತ್ತೆ ನೋಡಬೇಕು ಅಕ್ಕ ಅಂತ ಹೇಳಿ ನಿಮ್ಮ ಒಂದು ಒತ್ತಾಯದ ಮೇರೆಗೆ ನಾನು ಈ ಚಾನಲ್ನ ಮಾಡೋ ಮಾಡಿದ್ದು. ಯಾಕೆಂದರೆ ಅದು ದೈವ ಭಕ್ತಿಗೆ ಆಧ್ಯಾತ್ಮಿಕ ಚಿಂತನೆ ಉಳ್ಳ ಚಾನಲ್ ಆಗಿರೋದ್ರಿಂದ ಮಿಕ್ಸ್ ಕಂಟೆಂಟನ್ನು ನಾನು ಅಲ್ಲಿ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಗೊತ್ತಾದ ಮೇಲೆ ಒಂದು ಕುಕ್ಕಿಂಗ್ ಮಾಡೋದಾಗಲಿ, ಒಂದು ಹೆಲ್ತ್ ಟಿಪ್ಸ್ ಆಗಲಿ, ಒಂದು ಬ್ಯೂಟಿ ಟಿಪ್ಸ್ ಆಗಲಿ ಆ ಚಾನಲಲ್ಲಿ ನಾನು ಮಿಕ್ಸ್ ಕಂಟೆಂಟ್ನ ಮಾಡೋದಕ್ಕಾಗಲ್ಲ ಅಂತ ಹೇಳಿದಾಗ ನೀವು ನನ್ನ daily vlog ಅಂದರೆ ನಿಮ್ಮ ದಿನಚರಿ ಹೇಗಿರುತ್ತೆ ಆ ವಿಡಿಯೋಗಳನ್ನ ನೋಡಬೇಕು ಅಕ್ಕ ಅಂತ ಹೇಳಿ ತುಂಬ ಹೆಣ್ಮಕ್ಳು ನನಗೆ ರಿಕ್ವೆಸ್ಟ್ ಮಾಡಿದ್ರಿಂದ ನಾನು ಈ ಚಾನಲ್ನ ನಾನು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡಿದೆ. ಕಡಿಮೆ ಅಂತರದಲ್ಲಿ, ಸಮಯ ತುಂಬ ಕಡಿಮೆ ಅಂತರದಲ್ಲಿ ನನಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆದ್ರಿ, ನಾಲ್ಕು ಸಾವಿರ ಅವರ್ಸ್ ನನ್ನ ಚಾನಲ್ನ ರನ್ ಮಾಡಿದ್ದೀರಾ ನೀವೆಲ್ಲರೂ ಕೂಡ, ನಿಜವಾಗ್ಲೂ ಖುಷಿಯಾಗುತ್ತೆ. ಇದಕ್ಕೂ ಮುಂಚಿತವಾದ ಒಂದು ಚಾನಲ್ ಸನ್ನಿಧಿ ಲಾಗ್ಸ್ ಇನ್ ಕನ್ನಡ ಮೈಸೂರು ಅಂತ ಅಂದ್ಕೊಳ್ತೀನಿ, ಚಾನಲ್ ಹೆಸರು ಒಂಚೂರು ಮರ್ತೋಗಿದೆ, ಅದನ್ನು ಕೂಡ ತುಂಬ ಚೆನ್ನಾಗಿ ರನ್ ಮಾಡಿದ್ರಿ. ಅಲ್ಲಿ ಒಂದು ಸೆಟ್ಟಿಂಗ್ಸಲ್ಲಿ ನನಗೆ ತಪ್ಪಾಗಿದ್ದರಿಂದ ನಾನು ಆ ಚಾನಲ್ನ ಬಿಡುವಂಥ ಸಂದರ್ಭ ಬಂತು. ಅದಾದ ನಂತರ ನಾನು ಫಿನಿಸ್ ಪಕ್ಷಿಯಂತೆ ನಾನು ಮತ್ತೊಂದು ಚಾನಲ್ ಮಾಡಿದ್ದೆ, ನಿಮ್ಮ Kushiya Loka Kannada vlogs. ಇದು ಇದನ್ನು ಕಡಿಮೆ ಅಂತರದಲ್ಲಿ ನನಗೆ ಎಲ್ಲನೂ ಕೂಡ ನೀವು ಕೊಟ್ಟಿದ್ದೀರಾ. ಈ ಸಂಭ್ರಮಕ್ಕೆ ನೀವೇ ಕಾರಣ, ಮುಖ್ಯವಾಗಿ ನೀವೇ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಇವತ್ತು ನಾನು ಹೊರಗಡೆ ಒಂದು ನಮ್ಮ ಒಂದು ಪರ್ಸ್ನಲ್ ಕೆಲಸದ ಮೇಲೆ ಹೊರಗೆ ಹೋಗಬೇಕಾಗಿದೆ. ಒಂದಿಷ್ಟು ಮಾತನ್ನು ಇವತ್ತೇ ನೋಡಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಇವತ್ತು ಸಾವಿರ ಜನ ಕಂಪ್ಲೀಟ್ ಆಗಿರೋದ್ರಿಂದ ಒಂದು ನಾಲ್ಕು ಮಾತಿನ ಮೂಲಕ ಒಂದು ಧನ್ಯವಾದನ ನನ್ನ ಮನ ಅಂತರಾಳದ ಒಂದು ಹೃದಯಪೂರ್ವಕವಾಗಿ ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಬಂದಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಮುಂದಿನ ನನ್ನ ಲಾ ಲೈಫ್ ಸ್ಟೈಲೊಂದಿಗೆ, ನನ್ನ daily vlog ಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾ ಇರುವಂಥವ್ರು ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಬರಲಾ? ನಿಮ್ಮೆಲ್ರಿಗೂ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ನಮಸ್ಕಾರ.